ಪೊಲೀಸ್ ಸ್ಟೇಷನ್ ಹೇಳಿದ್ವಿ ಜನವರಿ ಟ್ವೆಂಟಿ ಫಿಫ್ತಿಗೆ ಅವ್ರು ಫ್ಯಾಬ್ರಿಕೇಶನ್ ಕಂಪ್ಲೀಟ್ ಮಾಡ್ಕೊಡ್ತೀನಿ ಅಂತ ಇದು ಕೊಟ್ಟಿದ್ರು sir, affidavit R D S approved vendor.
ಸರಿಪ್ಪ, ನೀವು ಅಂಡರ್ಟೇಕಿಂಗ್ ಕೊಟ್ಟು ಬಂದದ್ದು ಸತ್ಯ ಅಲ್ಲ.
ಹಾಂ, ಅದೇ ಜನವರಿ ಟ್ವೆಂಟಿ
ಯಾಕಂದ್ರೆ ಸರ್, ಆಕ್ಸಿಡೆಂಟ್ ಆಗಿ ಆ ಯಾರು ಜೀವ ಕಳ್ಕೊಂಡಿದ್ದಾರೆ ಅವ್ರು ಎಲ್ಲರ ಮೇಲೂ ಕಂಪ್ಲೇಂಟ್ ಮಾಡಿ.
ಏನಪ್ಪ, ಇನ್ನೆಷ್ಟು ದಿನ ಟೈಮ್ ಬೇಕು
ಸರ್. ಈಗ ವೆಲ್ಡಿಂಗ್ ಟ್ವೆಂಟಿಯಿಂದ ಟ್ವೆಂಟಿ ಫೈವ್ ಡೇಸಿಗೆ ಕಂಪ್ಲೀಟ್ ಆಗತ್ತೆ ಸರ್. ವೆಲ್ಡಿಂಗ್ ಕಂಪ್ಲೀಟ್ ಆಗ್ತಿದ್ದಂಗೆ
ಅದೇ ಈ ಮಂತ್ ಎಂಡ್ ಎಲ್ಲ ಆಯ್ತಲ್ಲ, ಈ ಮಂತ್ ಎಂಡ್ ಮುಗೀತು, ನೆಕ್ಸ್ಟ್ ಮಂತ್ ಎಂಡಿಗೆ
ಹಾಂ
ಎಸ್ ಪಿ ಇದ್ದಾರಲ್ಲ,
ಮುಗಿಯುತ್ತೆ ವೆಲ್ಡಿಂಗ್.
ಮುಗಿಯುತ್ತೆ,
ನನ್ನ ಮಾರ್ಚ್ ಎಂಡ್ ಅಂತ ಆಯ್ತು ನೀವು ಹೇಳೋದು, ಮಾರ್ಚ್ ಎಂಡ್.
ಇಲ್ಲ
ಮಾರ್ಚ್ ಎಂಡಿಗೆ ಕಂಪ್ಲೀಟ್ ಆಗುತ್ತೆ
ಮಾರ್ಚ್ ಎಂಡ್ ಆಗಲ್ಲ ರೀ, ಆಗುದೇ ಇಲ್ಲ. ಎಷ್ಟು ಸಲ ಹೇಳುದು ಮಾರ್ಚ್ ಎಂಡ್ ಏನು ನಿಮ್ಗೆ ಒಂದು ಮಾತು ಕೊಡೋದಕ್ಕೆ ಏನು ಇದಿಲ್ವಾ? ಮಾರ್ಚ್ ಎಂಡ್ ಕಳೆದ ಮಾರ್ಚ್ ಎಂಡ್ ಅಲ್ಲಿ ನಾವು ಮೀಟಿಂಗ್ ಮಾಡಿದಾಗ ಕಳೆದ ಮಾರ್ಚ್ ಎಂಡ್ಗೆ ನೀವು ಕಂಪ್ಲೀಟ್ ಮಾಡಿಲ್ಲ. ಆ ಮಾರ್ಚ್ ಎಂಡ್ ಹೋಗಿ ಪ್ರತಿ ಇದು ಮಾಡ್ತು, ಈಗ ಪುನಃ ಈ ಮಾರ್ಚ್ ಎಂಡ್ ಅಂತ ಹೇಳಿದ್ರೆ ಏನ್ ನಿಮ್ಗೆ?
ಯಾರು ಏಜೆನ್ಸಿ ಯಾರ್ರಿ?
ಆ ರೀತಿ ಆಗುದಿಲ್ಲ.
ಸರ್. ಅದು
ನಾನೀಗ ಬ್ಲ್ಯಾಕ್ ಲಿಸ್ಟ್ಗೆ ಸಿವಿಲ್ ಕಾಂಟ್ರಾಕ್ಟರ್ ಮತ್ತು ಗರ್ಡರ್ ಯಾರಿದ್ದಾರೆ ಇಬ್ಬರದ್ದು ಕಳಿಸ್ತಾ ಇದ್ದೇನೆ ಬ್ಲ್ಯಾಕ್ ಲಿಸ್ಟ್ಗೆ. ಈಗಾಗಲೇ ಲೆಟರ್ ಹೋಗಿದೆ, ನಾನೇ ಪ್ರೋಸೆಸ್ ಮಾಡ್ತೇನೆ. ಅವರು ಈ ರೀತಿ ಟೈಮ್ ತಗೊಂಡ್ರೆ ನಾವು ಕಂಟಿನ್ಯೂ ಮಾಡೋಕ್ಕಾಗೋದಿಲ್ಲ. ಈಗ ಲೆಟರ್ ಅನ್ನು ನಾನು ಪ್ರೋಸೆಸ್ ಮಾಡಿ ಬ್ಲ್ಯಾಕ್ ಲಿಸ್ಟೇ ಮಾಡಿಸ್ತೇನೆ. ಆ ರೀತಿ ಟೈಮ್ ತಗೊಂಡ್ರೆ
ಅಲ್ಲ, ನಿಮಗೆ ಈಗ ಈ ಕಂಟ್ರಾ ಸರ್ ಮೇಡಮ್, ಈ ಕಂಟ್ರಾಕ್ಟ್ದಾರ ಮೇಲೆ ಎಫ್ I R ಆಗಿದೆ, ಅವರು ಅಂಡರ್ಟೇಕಿಂಗ್
ಇಲ್ಲ, ಬಿಗಿ ಮಾಡಿ ನಿಮ್ಮ
ಆಗಿದೆ ಸರ್,
ಕೊಟ್ಟೋಗಿದ್ದಾರೆ.
ಡೇ ಅಂಡ್ ನೈಟ್ ಮಾಡ್ಬೇಕು ಈ ಥರ ಪ್ರಯಾರಿಟಿ ವರ್ಕ್ ಅಪ್ಪ ನೀವು
ಹೇಳ್ತಾನೆ ಇದ್ದೇವೆ ಸರ್. ಎರಡು ಟೀಮ್ ಬಿಟ್ಟು ಡೇ ಅಂಡ್ ನೈಟ್ ಮಾಡಿ ಅಂತ ಹೇಳಿದ್ರೆ ಇದು ಕಥೆ ಹೇಳ್ತಾ ಇದ್ದೀರಾ ನೀವು. ಈಗೇನು ಜನವರಿ ಟ್ವೆಂಟಿ ಫಿಫ್ತ್ ಹೇಳಿ ಪುನಃ ಮಾರ್ಚ್ಗೆ ಒಮ್ಮೆಲೆ ಹೋಗುದಂದ್ರೆ ಏನು ಅರ್ಥ ಏನು? ಮಾರ್ಚ್ ಅಂದ್ರೆ ನಂತರ ನೆಕ್ಸ್ಟ್ ಮಾರ್ಚ್ಗೆ ಬರ್ತೀರಾ ನೀವು. ಫೆಬ್ರವರಿ ಟೆಂತ್ ಮ್ಯಾಕ್ಸಿಮಮ್ ಅಷ್ಟೊತ್ತಿಗೆ ಕೆಲಸ ಆಗಬೇಕು, ಇಲ್ಲಾಂದ್ರೆ ಎಫ್ I R.
ನೀನು ಸಪೋರ್ಟ್ ಮಾಡ್ತಿಲ್ಲ ಅಂದ್ರೆ ಕಾಂಟ್ರಾಕ್ಟ್ರು.
ಸರ್ ಅದೇನಾಯ್ತು ಅಂದರೆ ಸರ್, ನಮ್ಮದು ಟೀಮ್ ಬಂದು ಈಗ ವೆಲ್ಡಿಂಗ್ ಅಷ್ಟೇ ಪೆಂಡಿಂಗ್ ಇತ್ತು. ಅದು ಇನ್ನು ಮಾಡೋ ಟೈಮಲ್ಲಿ ಅವರನ್ನು
ಅಲ್ಲ, ಆಯ್ತು, ಈಗ ರೈಲ್ವೆ ಸಮಸ್ಯೆ ಉಂಟಾ ಹೇಳಿ?
ಸರ್
ರೈಲ್ವೆ ಸಮಸ್ಯೆ ಇಲ್ಲ.
ಇಲ್ಲ
ಈಗ ಈಗ ವೆಲ್ಡಿಂಗಿನ ಮಾತ್ರ ಸಮಸ್ಯೆ, ಸರಿ ತಾನೆ?
ಸರ್, ಈಗ ಸಮಸ್ಯೆ ಇವಾಗ
ಸರ್ ವೆಲ್ಡಿಂಗ್
ಯಾರ್ಯಾರೋ ಸಬ್ ಏಜೆನ್ಸಿ ಕೊಡ್ತೀರಿ ನೀವು ತಮಿಳ್ನಾಡವ್ರಿಗೆ ಯಾರಿಗೂ.
ಅದೇ ಅವ್ರದ್ದು ಈಗ ಬ್ಲ್ಯಾಕ್ ಲಿಸ್ಟಿಗೆ ಪ್ರಪೋಸ್ ಆಗಿರೋದ್ರಿಂದ ಲಾಂಚಿಂಗಿಗೆ ಈಗ ಮತ್ತೆ ಬೇರೆ ಏಜೆನ್ಸಿನೇ ಈಗ ಐಡೆಂಟಿಫೈ ಮಾಡಿ ಕರ್ಕೊಂಬಂದಿದ್ವಿ.
ಬ್ಲ್ಯಾಕ್ ಲಿಸ್ಟ್ ಪ್ರಪೋಸ್ ಆದ್ರಿಂದ ಅವ್ರು ಕೆಲಸ ನಿಲ್ಲಿಸಿದಾರಾ?
ವೆಲ್ಡಿಂಗ್ ಅಷ್ಟೇ ಮಾಡ್ತೀರಾ ಸರ್, ಲಾಂಚಿಂಗ್ದು ಅವರು ಇದು ಮಾಡಿದ್ರು
ಅಲ್ಲ ಅಲ್ಲ, ಕೇಳಿ ಮೇಡಮ್, ಕೇಳಿ. ಅವ್ರು ಹೇಳ್ತಾ ಇರೋದು ಬ್ಲ್ಯಾಕ್ ಬ್ಲ್ಯಾಕ್ ಲಿಸ್ಟಿಗೆ ನಾವು ಪ್ರಪೋಸ್ ಮಾಡೋದ್ರಿಂದಾಗಿ ಅವ್ರು ನಿಲ್ಲಿಸಿದ್ದಾರೆ ಕೆಲಸ.
ಇಲ್ಲ ಇಲ್ಲ ಸುಮ್ಮನೆ.
ನಿಲ್ಸಿಲ್ಲ. ಆ ಲಾಂಚಿಂಗ್ದು ಮೆಟೀರಿಯಲ್ ಎಲ್ಲ ತಂದು ಪ್ರೊಸೆಸ್ ಮಾಡೋದು ಅವ್ರು ಮಾಡ್ತಿಲ್ಲ. ಅದಕ್ಕೆ ಈಗ ಬೇರೆ ಏಜೆನ್ಸಿ ಥ್ರೂ ಮಾಡಿಸ್ತಾ ಇದ್ವಿ. ಅದೀಗ ಹೊಸ ಏಜೆನ್ಸಿಯಿಂದ ಮಾಡಿಸ್ತೀವಿ.
ಹೊಸ ಏಜೆನ್ಸಿ
ಈಗ ಬ್ಲ್ಯಾಕ್ ಲಿಸ್ಟಿಗೆ ಯಾಕೆ ರೆಫರ್ ಮಾಡಿದ್ದು? ರೆಫರ್ ಮಾಡಿದ್ದು ಅವ್ರು ಕೆಲಸ ಮಾಡೋದಕ್ಕೆ, ಕೆಲಸ ಮಾಡಿದ್ದಕ್ಕಲ್ಲ.
ಬ್ಲ್ಯಾಕ್ ಲಿಸ್ಟಿಗೆ ರೆಫರ್ ಮಾಡಿದ ಕೆಲಸ ನಿಲ್ಲಿಸಿ ಅಂತೇಳಿ ಅಲ್ಲ,
ರೆಫರ್ ಮಾಡಿದ ತಕ್ಷಣ ಅವರು
ಅಲ್ಲ, ನಿಲ್ಸಿಲ್ಲ ಸರ್, ಅವ್ರು ವೆಲ್ಡಿಂಗ್ ವೆಲ್ಡಿಂಗ್ ಪೋರ್ಷನ್ ಮಾಡ್ತಿದ್ದಾರೆ.
ಅರ್ಥ ಆಗ್ತದ?
ಲಾಂಚಿಂಗ್ದು ಅವ್ರ ಹತ್ರ ಅರೇಂಜ್ಮೆಂಟ್ ಮಾಡೋಕೆ ಆಗ್ತಾ ಇಲ್ಲ, ಅದಕ್ಕೆ ಬೇರೆ ಏಜೆನ್ಸಿ ಥ್ರೂ ಮಾಡಿಸ್ತಿದ್ದೀವಿ.
ಅದನ್ನ ಹೇಳಿ, ಅವ್ರ ಹತ್ರ ಕೆಪಾಸಿಟಿ ಇಲ್ಲ ಅಂತ ಹೇಳಿ.
ಅದನ್ನ ಹೇಳಿ ನೀವು ಅವ್ರ ಹತ್ರ ಶಕ್ತಿ ಇಲ್ಲ ಅಂತೇಳಿ
ಈ ರೀತಿ ಹೇಳಕ್ ಹೋಗ್ಬೇಡಿ. ನೀವು ಕಾಂಟ್ರಾಕ್ಟರ್ ಪರವಾಗಿ ಇರಬೇಡಿ, ನೀವು ಆಫೀಸರ್, ನೀವು ಕಾಂಟ್ರಾಕ್ಟರ್ ಪರವಾಗಿ ಮಾತಾಡೋದಲ್ಲ
ನೀವು.
ಅಲ್ಲ, ಇನ್ನೂ ಆಗಲ್ಲ ಅಂದ್ರೆ ಏಜೆನ್ಸಿ ಚೇಂಜ್ ಚೇಂಜ್ ಮಾಡೋಣ ಬೇಕಾದ್ರೆ.
ಸರ್. ಅವ್ರದ್ದು ಏನಂದ್ರೆ ಸರ್, ಈಗ
ಸರ್ ಅದು
ಸಿವಿಲ್ ಕಾಂಟ್ರಾಕ್ಟ್
ಆಗುತ್ತೋ ಅವ್ರ ಕೆಪಾಸಿಟಿ ಇಲ್ಲ, ಏಜೆನ್ಸಿ ಚೇಂಜ್ ಮಾಡೋಕ್ಕೂ ಅವಕಾಶ ಇದೆ.
ಅಲ್ಲ ಸರ್, ಈಗ ಏನಾಗಿದೆ ಸರ್, ಅದು ಅವ್ನು ವೆಲ್ಡಿಂಗ್ ಪೋರ್ಷನ್ ಅವ್ನು ಮುಗಿಸ್ತಿದ್ದಾನೆ ಸರ್. ಈಗ ಲಾಂಚಿಂಗ್ದಕ್ಕೆ ಅವನ ಹತ್ರ ಮೆಟೀರಿಯಲ್ ಇಲ್ಲ ಅಂತೇಳಿ ಎಲ್ಲ ಕಡೆ. ಹಾಂ, ಅದು ರೈಲ್ವೆ ರೈಲ್ವೇಸ್ ಅವರು ಅಲ್ಲಿ ಲಾಂಚಿಂಗ್ ಸ್ಕೀಮಿಗೆ ಎಲ್ಲ ಕಡೆ ರೆಂಟಿಗೆ ಮೆಟೀರಿಯಲ್ ಕೊಡ್ತಾ ಇದ್ರು ಸರ್.
ಅದು that is the point. ಬನ್ನಿ ಪಾಯಿಂಟಿಗೆ. ಹಾಂ, ಎಸ್ ಸರ್.
ಈಗ ಕೊಂಕಣ್ ರೈಲ್ವೆ ಅವ್ರ ಹತ್ರ ಮೆಟೀರಿಯಲ್ ಇಲ್ಲ ಸರ್. ಅವ್ನು ನಮ್ಮ ಏಜೆನ್ಸಿ ಮಾಡ್ತಿದ್ದು ಎಲ್ಲ ಕಡೆ ಸದರ್ನ್ ರೈಲ್ವೇಸ್ ಕಾಮಗಾರಿಯಲ್ಲಿ ಅವ್ರಿಗೆ ಏನಾಗ್ತಿತ್ತು, ಆ ಲಾಂಚಿಂಗಿಗೆ ಬೇಕಾಗಿದ್ದ ಕ್ರಿಬ್ಸ್ ಅವೆಲ್ಲ ಮೆಟೀರಿಯಲ್ ರೈಲ್ವೇಸಿಂದ ಕೊಡ್ತಾ ಇದ್ರು. ಇಲ್ಲಿ ಮೆಟೀರಿಯಲ್ ಎಂಡಿಂಗ್ ಟೈಮಲ್ಲಿ ಅವರು ಇಲ್ಲೂ ಅವೈಲೇಬಲ್ ಆಗತ್ತೆ ಅಂತ ತಿಳ್ಕೊಂಡಿದ್ದು ಆಗಿರಲಿಲ್ಲ ಸರ್.
ನಾವು ಮಾತಾಡೋದು.
ಅದೀಗ ಈಗ
ಸರ್, ಇದು ಏನಾಗಿದೆ ಅಂದ್ರೆ, ಈ ಸಿವಿಲ್ ಕಾಂಟ್ರಾಕ್ಟರ್ ಇಬ್ಬರನ್ನು ಮಾಡಬೇಕು ಅವರದೇ sir. Over all tender civil contractor.
ಹ್ಮ್.
ಅವರು ಸಬ್ ವೆಂಡರ್ ಗರ್ಡರ್ಗೆ ಕೊಟ್ಟದ್ದು. ಒಂದು ಇನ್ಕೆಪೇಬಲ್ ಪರ್ಸನ್ಗೆ ಕೊಟ್ಟಿದ್ದಾರೆ ಸರ್. ಇವರು ಇವರ ಹಣ ಸ್ವಲ್ಪ ಉಳಿಸೋಕ್ಕೋಸ್ಕರ. ಈಗ ಅಮೌಂಟ್ ಇದು ಡಿಸ್ಪ್ಯೂಟ್ ಸರ್ ಇಬ್ಬರಿಗೆ. ಅವ್ರು ಹೇಳಿದ್ರು ನನಗೆ ಆರೂವರೆ ಕೋಟಿ ಕೊಟ್ಟಿದ್ದೇವೆ ಅವರಿಗೆ ಅಂತ ಗರ್ಡರ್ನವರು. ಅವ್ರು ಹೇಳಿದ್ರು ಆರೂವರೆ ಕೋಟಿಲಿ ನನಗೆ ಮಾಡೋಕ್ಕಾಗುದಿಲ್ಲ ಅಂತ. ಈ ರೀತಿಯ ಡಿಸ್ಪ್ಯೂಟ್.
ಡಿ ಸಿ ಅವರೇ, ನಮಗೆ ನಮಗೇನು ಸಂಬಂಧ ಸಂಬಂಧ ಇಲ್ಲದ ವಿಚಾರ.
ಬಟ್ ನಾನು ಅದಕ್ಕೆ ಸಿವಿಲ್ ಕಾಂಟ್ರಾಕ್ಟರ್ ಇದ್ದು ಈಗ ಬ್ಲ್ಯಾಕ್ ಲಿಸ್ಟ್ಗೆ ಕಳಿಸ್ತಾ ಇರೋದು ಇಬ್ಬರದ್ದು ಸೇರಿ ಸರ್. ಯಾಕಂದ್ರೆ ಅವರು ಸರಿಯಾದ ರೀತಿಯಲ್ಲಿ ಕಾಂಟ್ರಾಕ್ಟರ್ ನಮ್ಗೆ ಅರೇಂಜ್ ಮಾಡಿ ಅವ್ರು ಕೆಲಸ ಮಾಡಿಸೋದು ಅವರ ರೆಸ್ಪಾನ್ಸಿಬಿಲಿಟಿ. ಅದನ್ನು ಮಾಡಿಲ್ಲ ಸರ್.
ಅಲ್ಲ, ಬ್ಲ್ಯಾಕ್ ಲಿಸ್ಟ್ ಸೇರಿಸಿದ್ರ ಉಪಯೋಗ ಪಡ್ಕೊಂಡವರು ಅದು ಕೆಲಸ ಮುಂದುವರಿಸ್ತಾ ಇಲ್ಲ ಅಲ್ಲ.
ನಮ್ಮನ್ನು ಇದು ಮಾಡ್ತಾರೆ. ಆತನ ಹತ್ರ ಕ್ರಿಪ್ಸ್ ಇಲ್ಲ ಸರ್. ಅದನ್ನು ಸೆಟ್ ಮಾಡೋಕೆ ಕ್ರಿಪ್ಸ್ ಬೇಕು ಸರ್. ಆ ಕ್ರಿಪ್ಸ್ ಇವರು ಇವರು ಈಗ ಏನ್ ಹೇಳುದು, ಅದು ರೈಲ್ವೇಸ್ ಕೊಡ್ಬೇಕಂತ. ರೈಲ್ವೇಸ್ ಏನ್ ಹೇಳ್ತಾರೆ, ನಮ್ಮ ಜವಾಬ್ದಾರಿ ಅಲ್ಲ, ಅವರು ಪ್ರೈವೇಟ್ ಬೇರೆ ಕಡೆಯಿಂದ ಅರೇಂಜ್ ಮಾಡಬೇಕು ಅಥವಾ ಅವರು ಅದನ್ನ ಅವರು ರೆಡಿ ಮಾಡ್ಕೋಬೇಕು ಅಂತ. ಈಗ ಆ ಕ್ರಿಪ್ಸ್ ಇಲ್ಲ ಅನ್ನುವ ಕಾರಣಕ್ಕೋಸ್ಕರ ಆತ ಏನ್ ಮಾಡ್ತಾನೆ, ಇದನ್ನು ಬ್ಲ್ಯಾಕ್ ಲಿಸ್ಟ್ ಇದೊಂದು ನೆಪ ಮಾಡ್ತಾ ಇದ್ದಾನೆ. ಆತ ಅರೇಂಜ್ ಮಾಡೋದು ಅವರ ಕೆಲಸ. ರೈಲ್ವೇಸ್ ಕೊಡೋದ ಅವ್ರು ಕ್ಲಿಯರ್ ಆಗಿದ್ದಾರೆ, ರೈಲ್ವೇಸ್ ನಮ್ಮ ಜವಾಬ್ದಾರಿ ಅಲ್ಲ, ಅದು ನಿಮ್ಮದೇ ರೆಸ್ಪಾನ್ಸಿಬಿಲಿಟಿ ಅಂತ.
ಅಲ್ಲ, ಈಗ ಸಾಲ್ವ್ ಆಗಿದೆ ಮೇಡಮ್, ಈಗ ಸ್ಟಾರ್ಟ್ ಆಗುತ್ತೆ.
ಯಾರು ಮಾಡ್ತಾರೆ?
ಅವರು.
ಈಗ ಮೊನ್ನೆ ಇನ್ಸ್ಪೆಕ್ಷನ್ ಮಾಡಿದ್ದೇವೆ ತ್ರೀ ಡೇಸ್ ಬ್ಯಾಕ್. ಇನ್ಸ್ಪೆಕ್ಷನ್ ಮಾಡ್ತಾ ಇದ್ದೇವೆ.
ಆಯ್ತು, ಸ್ಟಾರ್ಟ್ ಮಾಡ್ತೀರಾ?